ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೂತಗಳ ಉತ್ಪತ್ತಿ ವಿನಾಶಗಳನ್ನು ಕುರಿತು ಅಸಿತ ದೇವಲನಿಗೂ ನಾರದನಿಗೂ ನಡೆದ ಸಂವಾದಗಳನ್ನು ಭೀಷ್ಮನು ಧರ್ಮರಾಜನಿಗೆ ತಿಳಿಸಿದುದು ಎಂಬ ಇನ್ನೂರ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ಭೂತಗಳ ಉತ್ಪತ್ತಿ ವಿನಾಶ ವಿಷಯದಲ್ಲಿ ಅಸಿತ ದೇವಲನಿಗೂ ನಾರದನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಪೂರ್ವಿಕರು ಉದಾರಿ ಉದಾಹರಿಸುವರು. ಒಮ್ಮೆ ನಾರದನು ವೃದ್ಧನಾದ ಅಸಿತ ದೇವಲನ ಬಳಿಗೆ ಹೋಗಿ ಅವನು ಸುಖಾಸೀನನಾಗಿದ್ದಾಗ ಭೂತಗಳ ಉತ್ಪತ್ತಿ ವಿನಾಶಗಳನ್ನು ಕುರಿತು ಪ್ರಶ್ನೆ ಮಾಡುತ್ತಾ, ಓ ಮುನೀಂದ್ರ, ಸ್ಥಾವರ ಜಂಗಮಾತ್ಮಕವಾದ ಈ ಪ್ರಪಂಚವು ಎಲ್ಲಿಂದ ಹುಟ್ಟಿದೆ? ಪ್ರಳಯವು ಬಂದಾಗ ಇದು ಎಲ್ಲಿ ಲಯಿಸುವುದು? ಇದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಅಸಿತನು, ಕಾಲವು ಆಯಾ ಪ್ರಾಣಿಗಳ ಕರ್ಮವಾಸನೆಯಿಂದ ಪ್ರೇರಿತವಾಗಿ ಯಾವುದರ ಮೂಲಕ ಎಲ್ಲ ಭೂತಗಳನ್ನು ಸೃಷ್ಟಿಸುವುದೋ ಅವುಗಳನ್ನೇ ಪಂಚಮಹಾಭೂತಗಳೆಂದು ಹೇಳುವರು. ಕಾಲವು ಪರಮಾತ್ಮನಿಂದ ಪ್ರೇರಿತವಾಗಿ ಆ ಪಂಚಭೂತಗಳಿಂದಲೇ ಬೇರೆ ಎಲ್ಲ ಭೂತಗಳನ್ನು ಸೃಷ್ಟಿಸುವುದು. ಈ ಕಾರಣದಿಂದ ಮಹಾಭೂತ ವರ್ಗಗಳು, ಕಾಲ, ಬುದ್ಧಿ ಇವು ಮೂರು ಜಗತ್ಕಾರಣಗಳೆನಿಸುವವು. ಇವು ಹೊರತು ಜಗತ್ತಿಗೆ ಬೇರೆ ಕಾರಣವುಂಟೆಂದು ಹೇಳುವವರು ಅಸತ್ಯವಾದಿಗಳು. ಮೇಲೆ ಹೇಳಿದ ಮಹಾಭೂತ ವರ್ಗವನ್ನು ಶಾಶ್ವತವೆಂದು, ಅಚಲವೆಂದು, ಧ್ರುವವೆಂದು ತಿಳಿ. ಇವು ಮಹಾ ತೇಜಸ್ಸೆನಿಸಿದ ಮಹತ್ತತ್ವದಿಂದ ಆದವು. ಈ ಐದರೊಡನೆ ಕಾಲವು ಆರನೆಯದು. ಈ ಪಂಚಮಹಾಭೂತಗಳಿಗೆ ಪೃಥಿವಿ, ಆಪ್, ತೇಜಸ್ಸು, ವಾಯು, ಆಕಾಶಗಳೆಂದು ಹೆಸರು. ಇವು ಐದಕ್ಕಿಂತಲೂ ಬೇರೆಯಾಗಿರುವುದನ್ನು ಯುಕ್ತಿಯಿಂದಾಗಲಿ ಪ್ರಮಾಣದಿಂದಾಗಲಿ ನಿರ್ಧರಿಸಲು ಸಾಧ್ಯವಿಲ್ಲ. ಬೇರೆ ಪ್ರಪಂಚ ಕಾರಣ ಉಂಟೆಂಬ ಮಾತು ನಿರರ್ಥಕವೇ, ಇದರಲ್ಲಿ ಸಂದೇಹವಿಲ್ಲ. ಹೀಗೆ ಪಂಚಭೂತಗಳು ಕಾಲವೂ ಸೇರಿ ಸಮಸ್ತ ಕಾರ್ಯ ಪ್ರಪಂಚಕ್ಕೂ ಕಾರಣವೆನಿಸುವವು. ನಮ್ಮ ಕಣ್ಣಿಗೆ ಕಾಣುವುದೆಲ್ಲವೂ ಯಾವುದರ ಕಾರ್ಯವೆನಿಸಿದೆಯೋ ಅದನ್ನು ಅಜ್ಞಾನವೆಂದು ನೀನು ತಿಳಿಯಬೇಕು. ಪಂಚಮಹಾಭೂತಗಳು, ಕಾಲ, ಕರ್ಮ, ವಾಸನೆ, ಅಜ್ಞಾನ ಇವು ಎಂಟು ಸ್ಥಾವರ ಜಂಗಮಾತ್ಮಕವಾದ ಸಮಸ್ತ ಪ್ರಪಂಚಕ್ಕೂ ಉತ್ಪತ್ತಿ ಕಾರಣಗಳು. ಪ್ರಾಣಿಗಳ ಲಯಕ್ಕೂ ಅವೇ ಕಾರಣಗಳು. ಹುಟ್ಟುವಾಗ ಇವುಗಳಿಂದಲೇ ಹುಟ್ಟಿ ಅಲ್ಲಿಯೇ ಲಯಿಸುವವು. ಭೂತಗಳು ನಾಶ ಹೊಂದಿದೊಡನೆ ಆ ಪಂಚಭೂತಗಳಲ್ಲಿಯೇ ವಿಭಾಗಿಸಲ್ಪಡುವವು. ಅವುಗಳ ದೇಹವು ಪಾರ್ಥಿವವು ಎಂದರೆ ಭೂಮಿಯಿಂದಾದುದು. ಹಾಗೆಯೇ ಕಿವಿಗಳು ಆಕಾಶದಿಂದಲೂ, ಕಣ್ಣು ತೇಜಸ್ಸಿನಿಂದಲೂ, ಪ್ರಾಣವು ವಾಯುವಿನಿಂದಲೂ, ರಕ್ತವು ಜಲದಿಂದಲೂ ಉಂಟಾದವು. ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮ ಇವು ಐದು ಆ ಪಂಚಭೂತಗಳ ಅಂಶಗಳುಳ್ಳ ಇಂದ್ರಿಯಗಳು. ಇವು ತಮ್ಮ ತಮ್ಮ ವಿಷಯಗಳನ್ನು ಗ್ರಹಿಸುವುದಕ್ಕಾಗಿಯೇ ಆತುರಿಸುವವು.
ದರ್ಶನ, ಶ್ರವಣ, ಘ್ರಾಣ, ಸ್ಪರ್ಶನ, ರಸಗ್ರಹಣ ಎಂಬಿವೆಲ್ಲ ಆ ಇಂದ್ರಿಯಗಳ ವ್ಯಾಪಾರಗಳು. ಆ ಐದು ಇಂದ್ರಿಯಗಳು ಆಯಾ ವಿಷಯಗಳಲ್ಲಿ ಐದು ವಿಧವಾಗಿ ಸಂಬಂಧಿಸುವವು. ಆ ವಿಷಯಗಳ ಗುಣಗಳು ಆಯಾ ಇಂದ್ರಿಯಗಳಿಗೆ ಸಮಾನವಾಗಿಯೇ ಇರುವವು. ಆ ಇಂದ್ರಿಯಗಳು ಗ್ರಹಿಸುವ ವಿಷಯಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂದು ಐದು ವಿಧವಾಗಿವೆ. ಇಂದ್ರಿಯಗಳೇ ಶಬ್ದಾದಿ ಗುಣಗಳನ್ನು ಗ್ರಹಿಸತಕ್ಕುವಾದರೂ ಅವು ಅದನ್ನು ತಿಳಿಯಲಾರವು. ಇಂದ್ರಿಯಗಳ ಮೂಲಕವಾಗಿ ಜೀವನೇ ಅವುಗಳನ್ನು ತಿಳಿದುಕೊಳ್ಳುವನು. ಚಿತ್ತವೆಂಬುದು ಇಂದ್ರಿಯ ಸಮೂಹಗಳಲ್ಲಿ ಮೇಲೆನಿಸಿದೆ. ಅದಕ್ಕಿಂತಲೂ ಮನಸ್ಸು ಪ್ರಬಲವಾದುದು. ಮನಸ್ಸಿಗಿಂತಲೂ ಬುದ್ಧಿಯು ಮೇಲಾದುದು. ಬುದ್ಧಿಗಿಂತಲೂ ಜೀವನು ಮೇಲೆನಿಸುವನು. ಮೊದಲು ದೇಹಿಯು ಇಂದ್ರಿಯಗಳಿಂದ ಬೇರೆ ಬೇರೆಯಾಗಿ ವಿಷಯಗಳನ್ನು ಗ್ರಹಿಸುವನು. ಆಮೇಲೆ ಮನಸ್ಸಿನಿಂದ ವಿಚಾರಿಸಿ ಆಮೇಲೆ ಅದಕ್ಕೆ ಬುದ್ಧಿಯಿಂದ ನಿಶ್ಚಯಿಸುವನು. ಪಂಚೇಂದ್ರಿಯಗಳು ಚಿತ್ತ, ಮನಸ್ಸು, ಬುದ್ಧಿ ಈ ಎಂಟನ್ನು ಆತ್ಮಜ್ಞಾನಿಗಳು ಜ್ಞಾನೇಂದ್ರಿಯಗಳನ್ನಾಗಿ ಹೇಳುವರು. ಕೈ, ಕಾಲು, ಪಾಯು, ಉಪಸ್ಥ, ಮುಖವ ಮುಖ ಎಂಬ ಈ ಐದು ಕರ್ಮೇಂದ್ರಿಯಗಳು. ಮಾತಾಡುವುದಕ್ಕೂ ಆಹಾರವನ್ನು ಸೇವಿಸುವುದಕ್ಕೂ ಉಪಯುಕ್ತವಾದ ಕರ್ಮೇಂದ್ರಿಯವು ಮುಖವು. ಕೆಲಸ ಮಾಡುವುದಕ್ಕೆ ಏರ್ಪಟ್ಟ ಇಂದ್ರಿಯಗಳು ಕೈಗಳು. ಸಂಚಾರ ಸಾಧನವಾದ ಇಂದ್ರಿಯವು ಪಾದವೆನಿಸುವುದು. ಮಲ ವಿಸರ್ಜನೆಗೂ ಕಾಮ ವಿಸರ್ಜನೆಗೂ ಸಾಧನಗಳಾದ ಇಂದ್ರಿಯಗಳು ಕ್ರಮವಾಗಿ ಪಾಯುವೆಂದು ಉಪಸ್ಥವೆಂದು ಕರೆಯಲ್ಪಡುವುದು. ಈ ಐದು ಇಂದ್ರಿಯಗಳು ಮನಸ್ಸಿನೊಡನೆ ಸೇರಿ ಕೆಲಸ ಮಾಡುವವು. ಹೀಗೆ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳೆಂಬ ಎಲ್ಲ ಇಂದ್ರಿಯಗಳ ಗುಣ ಸ್ವಭಾವಗಳನ್ನು ನಿನಗೆ ತಿಳಿಸಿದನು. ಈ ಇಂದ್ರಿಯಗಳು ಬಳಲಿಕೆಯಿಂದ ತಮ್ಮ ತಮ್ಮ ವ್ಯಾಪಾರವನ್ನು ನೀಗಿದಾಗ ಮನುಷ್ಯನು ಮಲಗುವನು. ಹೀಗೆ ಇಂದ್ರಿಯಗಳು ಉಪಶಾಂತವಾಗಿದ್ದರೂ ಮನಸ್ಸು ಮಾತ್ರ ವಿಶ್ರಾಂತವಾಗದೆ ಅದು ವಿಷಯಗಳನ್ನು ಗ್ರಹಿಸುತ್ತಲೇ ಇರುವುದುಂಟು. ಆಗ ಅದು ಮನುಷ್ಯನಿಗೆ ಸ್ವಪ್ನಾವಸ್ಥೆ ಎನಿಸುವುದು. ಈ ಮೇಲಿನ ನಿದ್ರಾ ಸ್ವಪ್ನಗಳೆಂಬ ವಿಶ್ರಾಂತಿ ದಶೆಗಳೆರಡು ಇಲ್ಲದಿರುವುದು ಜಾಗರಣಾವಸ್ಥೆ. ಇದರಲ್ಲಿ ಮನಸ್ಸಿಗೆ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಸ್ಥಿತಿ ಭೇದಗಳು ಉಂಟಾಗುವವು. ಅದರಂತೆ ಸ್ವಪ್ನದಲ್ಲಿಯೂ ಮನಸ್ಸಿಗೆ ಅದೇ ರೀತಿ ಅದೇ ಮೂರು ಸ್ಥಿತಿಗಳುಂಟು. ಈ ಮೂರರಲ್ಲಿ ಕರ್ಮಜ್ಞರು ಸಾತ್ವಿಕ ದಶೆಯನ್ನೇ ಶ್ಲಾಘಿಸುವರೇ ಹೊರತು ರಾಜಸ ತಾಮಸಗಳನ್ನು ಆದರಿಸುವುದಿಲ್ಲ. ಸಾತ್ವಿಕನ ಮನಸ್ಸು ಆನಂದ, ಕರ್ಮಸಿದ್ಧಿ, ಜ್ಞಾನ, ಉತ್ತಮ ಗತಿಗೆ ಸಾಧಕಗಳಾದ ಧರ್ಮಗಳು ಎಂಬಿವುಗಳಿಗೆ ಕಾರಣವಾದ ವಿಷಯಗಳಲ್ಲಿಯೇ ಪ್ರವರ್ತಿಸುವುದು. ಹೀಗೆ ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ಬಗೆಯ ಅವಸ್ಥೆಗಳಲ್ಲಿ ಯಾವನು ಎಂತಹ ವಾಸನೆಯುಳ್ಳವನಾಗಿರುವನೋ ಅವನ ಬುದ್ಧಿಯು ಅದೇ ದಾರಿಯನ್ನು ಹಿಡಿಯುವುದು. ಜಾಗರದಲ್ಲಿ ಆ ಗುಣಗಳು ಕಾರ್ಯತಃ ಕಾಣುವುದು, ಸ್ವಪ್ನದಲ್ಲಿ ಅವು ಸ್ಮರಣ ರೂಪವಾಗಿರುವುದು. ಜಾಗರ ಸ್ವಪ್ನಗಳೆರಡರಲ್ಲಿ ಕಾಣ ಉಂಟಾಗುವ ಆ ಎರಡು ವಾಸನೆಗಳ ನಿವೃತ್ತಿಯೇ ಯಾವಾಗಲೂ ಆದರಣೀಯವು. ಮನಸ್ಸು, ಬುದ್ಧಿ, ಚಿತ್ತ, ಪ್ರಾಣ, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳೆಂಬಿವು ಹದಿನಾಲ್ಕು. ಸಾತ್ವಿಕ, ರಾಜಸ, ತಾಮಸಗಳೆಂಬ ಮೂರು ವಾಸನೆಗಳು ಸೇರಿ ಹದಿನೇಳು ಗುಣಗಳೆಂದು ಭಾವಿಸಲ್ಪಡುವವು. ಇವುಗಳಿಗೆ ಹದಿನೆಂಟನೆಯವನು ದೇಹಿ.
ಈ ಗುಣಗಳೊಡನೆ ದೇಹದಲ್ಲಿ ಸೇರಿರತಕ್ಕ ಜೀವನು ಅಥವಾ ಆತ್ಮನು ಎಂದಿಗೂ ನಾಶವಿಲ್ಲದವನು. ಅಲ್ಲದೆ ಹಿಂದೆ ಹೇಳಿದ ಹದಿನೇಳರೊಡನೆ ಹದಿನೆಂಟನೆಯದಾದ ಶರೀರವು ಶರೀರಿಯೆನಿಸಿದ ಜೀವನ ಗ್ರ ಗುಣಗಳೆಂದೇ ಗ್ರಹಿಸಬೇಕು. ಇವೆಲ್ಲವೂ ಶರೀರಿಯನ್ನು ಆಶ್ರಯಿಸಿ ನಿಲ್ಲತಕ್ಕವು. ಆ ದೇಹಿಯು ಅಗಲಿ ಹೋದಾಗ ಅವುಗಳಿಗೂ ಸತ್ತೆಯಿಲ್ಲ. ಪಂಚಭೂತ ವಿಕಾರವಾದ ಶರೀರವೊಂದು, ಕರ್ಮೇಂದ್ರಿಯಗಳು ಮತ್ತು ಅವುಗಳ ವ್ಯಾಪಾರಗಳು ಸೇರಿ ಹತ್ತು, ಜ್ಞಾನೇಂದ್ರಿಯಗಳೈದು, ಚಿತ್ತ, ಮನಸ್ಸು, ಬುದ್ಧಿ ಇವು ಮೂರು, ಇವೆಲ್ಲವೂ ಶರೀರಿಗೆ ಸಂಬಂಧಪಟ್ಟ ಗುಣಗಳೇ. ಇದರೊಡನೆ ಜಾಠರಾಗ್ನಿಯೂ ಸೇರಿ ಮೊತ್ತಕ್ಕೆ ಆಗುವ ಇಪ್ಪತ್ತು ಪಂಚಭೂತ ವಿಕಾರಗಳಿಂದಾದ ಒಂದು ಕೂಟವು. ಈ ಸಮುದಾಯ ರೂಪವಾದ ಶರೀರವನ್ನು ಮಹಾನ್ ಎಂದು ಕರೆಯಲ್ಪಡುವ ಆತ್ಮವೆಂಬುದು ಪ್ರಾಣವಾಯುವಿನೊಡನೆ ಸೇರಿಸಿ ಧರಿಸಿಕೊಂಡಿರುವುದು. ಸಹಜ ಶಕ್ತಿಯುಳ್ಳ ಈ ಆತ್ಮದ ದೇಹವನ್ನು ನಾಶಗೊಳಿಸುವುದಕ್ಕೆ ಆ ಪ್ರಾಣವೇ ಕಾರಣವೆನಿಸಿದೆ. ಒಂದು ವಸ್ತುವು ಹೇಗೆ ಉತ್ಪನ್ನವಾಗುವುದೋ ಅದೇ ಕ್ರಮದಲ್ಲಿ ಲಯವನ್ನು ಹೊಂದುವುದು. ಜೀವನು ತನ್ನ ಪುಣ್ಯ ಪಾಪಗಳು ನಶಿಸಿದ ಮೇಲೆಯೂ ಬೇರೆ ಪುಣ್ಯ ಪಾಪಗಳಿಂದ ಪ್ರೇರಿತನಾಗಿ ಆ ಕರ್ಮಕ್ಕೆ ತಕ್ಕ ಶರೀರವನ್ನು ಕಾಲದಿಂದ ಪಡೆಯುವನು. ಯಾವಾಗಲೂ ಶರೀರವೆಂಬ ಬೇರೊಂದು ಆಶ್ರಯವನ್ನೇ ಹಿಡಿದಿರತಕ್ಕ ಜೀವನು ಕಾಲಚೋದಿತನಾಗಿ ದೇಹವನ್ನು ಬಿಟ್ಟು ದೇಹಾಂತರಕ್ಕೆ ಹೋಗುತ್ತಲೇ ಇರುವನು. ಒಬ್ಬನು ಜೀರ್ಣವಾದ ಮನೆಯನ್ನು ಬಿಟ್ಟು ಬೇರೆ ಹೊಸ ಮನೆಯನ್ನು ಹೋಗಿ ಸೇರಿಕೊಳ್ಳುವಂತೆ ಜೀವನು ಹೊಸ ಹೊಸ ದೇಹಕ್ಕೆ ಹೋಗಿ ತಂಗುವನು. ಇದರ ತತ್ವವನ್ನು ತಿಳಿದ ಪ್ರಾಜ್ಞರು ಜನನ ಮರಣಗಳಿಗಾಗಿ ವ್ಯಸನ ಪಡುವುದಿಲ್ಲ. ನಶ್ವರವಾದ ಶರೀರವನ್ನು ತಮ್ಮದೆಂದು ಭಾವಿಸಿ ಅಭಿಮಾನಿಸುವ ಅಜ್ಞರೇ ಅದಕ್ಕಾಗಿ ದುಃಖಿಸುವರು. ಈ ಮನುಷ್ಯರು ಈ ಮನುಷ್ಯನು ಯಾರಿಗೂ ಸಂಬಂಧಪಟ್ಟವನಲ್ಲ. ಇವನಿಗೆ ಸಂಬಂಧಪಟ್ಟವರು ಬೇರೆ ಯಾರೂ ಇಲ್ಲ. ಈ ಶರೀರಿಯು ತನಗೆ ಕರ್ಮ ಪ್ರಾಪ್ತವಾದ ಶರೀರದಲ್ಲಿ ತಾನೊಬ್ಬನಾಗಿಯೇ ಇರುವನು. ಸುಖ ದುಃಖಗಳನ್ನು ತಾನಾಗಿ ಕಲ್ಪಿಸಿಕೊಂಡು ತಾನೊಬ್ಬನೇ ಅನುಭವಿಸುವನು. ಜೀವನು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ದೇಹದಿಂದ ದೇಹಕ್ಕೆ ಪ್ರವೇಶಿಸುತ್ತಿರುವನು. ಆದರೆ ಕೊನೆಗೆ ಎಂದಾದರೂ ಒಮ್ಮೆ ದೇಹ ಸಂಬಂಧವನ್ನು ಬಿಟ್ಟು ಉತ್ತಮ ಗತಿಯನ್ನು ಹೊಂದುವನು. ಎಂದರೆ ಕರ್ಮ ಪ್ರಾಪ್ತವಾದ ದೇಹವನ್ನು ಕರ್ಮ ನಾಶದಿಂದಲೇ ತೊಲಗಿಸಿ ದೇಹಾವಸಾನದಲ್ಲಿ ಬ್ರಹ್ಮಭಾವವನ್ನು ಹೊಂದುವನು. ಆ ಪುಣ್ಯ ಪಾಪಗಳೆಂಬ ಕರ್ಮಗಳ ನಾಶಕ್ಕಾಗಿಯೇ ಸಾಂಖ್ಯವೆಂಬ ಆತ್ಮಜ್ಞಾನವು ವಿಧಿಸಲ್ಪಟ್ಟಿದೆ. ಕರ್ಮಕ್ಷಯದಿಂದ ನಿಜವಾದ ಆತ್ಮಸ್ವರೂಪ ಜ್ಞಾನವುಂಟಾದಾಗ ತನ್ನ ಹೃದಯದಲ್ಲಿಯೇ ಮೋಕ್ಷಾನಂದವನ್ನು ಅನುಭವಿಸುವನು. ಇದು ಇನ್ನೂರ ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.